Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಕರ್ನಾಟಕರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಬೆಳಗಾವಿ. ಬೆಳಗಾವಿ ಜಿಲ್ಲೆ 18/12/2020ರಂದು ಶುಕ್ರವಾರದಂದು ಬೆಳಗಾವಿ ಜಿಲ್ಲಾ ಅಧಿಕಾರಿಗಳ ಕಚೇರಿ ಮುಂದೆ ನಡೆದ ಹೋರಾಟ ಕುರಿತು ಹೋರಾಟದಲ್ಲಿ 200ಕ್ಕೂ ಹೆಚ್ಚು ಜನ ಸೇರಿದ್ದರು. ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಬಾಕಿ ವೇತನ ಕೊಡದಿರುವ ಬಗ್ಗೆ ಹಾಗೂ ಕೊರೋನಾ ಲಾಕ್ಡೌನ್ ಸಮಯದಲ್ಲಿ ವೇತನ ಕ್ಷೇಮಾಭಿವೃದ್ಧಿ ಜಾರಿಗಾಗಿ ಕೋರಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಇರುವ ಹಾಸ್ಟೆಲ್ ಮತ್ತು ವಸತಿ ಶಾಲೆಗಳಲ್ಲಿ ಅಡುಗೆಯವರು, ಅಡುಗೆ ಸಹಾಯಕರು, ಕಾವಲುಗಾರರು, ಸ್ವಚ್ಛತಾಕಾರರಿಗೆ ಇಲಾಖೆಯ ಹಾಸ್ಟೆಲ್ಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಕಳೆದ 20 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದ ಹೊರಗುತ್ತಿಗೆ ನೌಕರರನ್ನು ನೇರ ನೇಮಕಾತಿ ಮಾಡಿ ಸುಮಾರು ಜನರನ್ನು ಆ ಸಮಯದಲ್ಲಿ ಕೆಲಸದಿಂದ ತೆಗೆದುಹಾಕಲಾಯಿತು. ಆ ಸಂದರ್ಭದಲ್ಲಿ ಸಂಘದ ನೇತೃತ್ವದಲ್ಲಿ ಹೋರಾಟ ಮಾಡಿದಾಗ ಹೆಚ್ಚುವರಿ ಹೊರಗುತ್ತಿಗೆ ನೌಕರರು ಎಂದು ಪರಿಗಣಿಸಿ ಕೆಲಸದಲ್ಲಿ ಮುಂದುವರಿಸಲಾಯಿತು. ಆ ಸಮಯದಲ್ಲಿ ಕೆಲಸ ಮಾಡಿದ ಹೊರಗುತ್ತಿಗೆ ನೌಕರರ ಬಾಕಿ ವೇತನಕ್ಕೆ ಸಾಕಷ್ಟು ಬಾರಿ ಹೋರಾಟವನ್ನು ಮಾಡಲಾಯಿತು. ಆರ್ಥಿಕ ಇಲಾಖೆಯ ವತಿಯಿಂದ ಹೆಚ್ಚುವರಿ ಹೊರಗುತ್ತಿಗೆ ನೌಕರರ ಸಂಬಳಕ್ಕಾಗಿ 17 ಕೋಟಿ ಹಣವನ್ನು ಬಿಡುಗಡೆ ಮಾಡಿ ಆದೇಶ ಮಾಡಿದ್ದರೂ ಇಲ್ಲಿಯವರೆಗೂ ನೌಕರರಿಗೆ ಬಿಲ್ ಮಾಡಿ ಸಂಬಳ ಕೊಡಲು ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಆಸಕ್ತಿಯನ್ನು ತೋರಿಸಲಿಲ್ಲ. ಮೂರು ಇಲಾಖೆಯಿಂದ ನೌಕರರ ಒಂದು ವರ್ಷದ ವೇತನ ಕೊಡಲು ಆಗಲಿಲ್ಲ. ಈ ಬಗ್ಗೆ ಸಂಘದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಇಲಾಖೆಯ ಸಚಿವರುಗಳಿಗೆ, ಆಯುಕ್ತರು, ಜಂಟಿ ನಿರ್ದೇಶಕರ ಬಳಿ ಸಾಕಷ್ಟು ಬಾರಿ ಗಮನಕ್ಕೆ ತಂದರೂ ಸಮಸ್ಯೆ ಬಗೆಹರಿಸಲಿಲ್ಲ, ಪ್ರಯತ್ನ ಮಾಡುತ್ತಿಲ್ಲ. ಕೊರೋನಾ ಬಂದು ಲಾಕ್ಡೌನ್ ಸಮಯದಲ್ಲಿ ಹೊರಗುತ್ತಿಗೆ ನೌಕರರು ಕೆಲಸ ಮತ್ತು ಸಂಬಳ ಇಲ್ಲದೆ ಬಹಳ ಕಷ್ಟದಿಂದ ಇಡೀ ಕುಟುಂಬ ನಿರ್ವಹಣೆ ಮಾಡೋದು ತುಂಬ ಸಮಸ್ಯೆಯಾಗಿದೆ. ಬೇರೆ ಇಲಾಖೆಯ ಹೊರಗುತ್ತಿಗೆ ನೌಕರರಿಗೆ ಕೊರೋನಾ ಸಮಯದಲ್ಲಿನ ಸಂಬಳವನ್ನು ಕೊಟ್ಟಿರುತ್ತಾರೆ. ಆದರೆ ಬಿಸಿಎಂ ಮತ್ತು ಸಮಾಜ ಕಲ್ಯಾಣ, ಅಲ್ಪಸಂಖ್ಯಾತ ಇಲಾಖೆಯ ಕ್ರೈಸ್ತ ಹಾಸ್ಟೆಲ್ಗಳಲ್ಲಿ ಕೆಲಸ ಮಾಡುವ ಹೊರಗುತ್ತಿಗೆ ನೌಕರರಿಗೆ ವೇತನ ಕೊಡದೆ ತಾರತಮ್ಯ ಮಾಡುತ್ತಿದ್ದಾರೆ. ಹೆಚ್ಚುವರಿ ಹೊರಗುತ್ತಿಗೆ ನೌಕರರ ಬಾಕಿ ವೇತನ ಮತ್ತು ಕೊರೋನಾ ಸಮಯದಲ್ಲಿನ ಎಲ್ಲ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ವೇತನವನ್ನು ಕೊಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡುವುದು ಅನಿವಾರ್ಯ ಎಂದು ತಮ್ಮ ಪತ್ರಿಕೆಯ ಮತ್ತು ಬೆಳಗಾವಿಯ ಹೋರಾಟದ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲು ಬಯಸುತ್ತೇವೆ.
ಸರ್, ಗೋಕಾಕ್ ತಾಲೂಕು ಸ್ವಲ್ಪ ಸಮಸ್ಯೆ ಭಾಳ ಸರ್.
ಸರ್, ಉದ್ಯದ ತಾಲೂಕದಲ್ಲಿ ಎಲ್ಲಾರ ಕಡೆ ಸಮಸ್ಯೆ ಇದೆ ಸರ್.
ಸರ್, ನಮಸ್ತೆ ಸರ್. ಸರ್, ಗೋಕಾಕ್ ತಾಲೂಕು ಸಮಸ್ಯೆ ಭಾಳ. ಗೋಕಾಕ್ ತಾಲೂಕು ಸಮಸ್ಯೆ ಭಾಳ. ಈಗ ರೀ ಅವ್ರು ಏನು ಮಾಡ್ತಾರೆ ರೀ, ಈಗ ಹಳಿ ಮನುಷ್ಯ ಕರ್ಕೊಂಡು ಬರ್ತಾರೆ, ಅವ್ರು ಬಿಡ್ತಾರೆ.
ಏ ಸಾಹೇಬ್, ಹಿಂಗ್ ಹಿಂಗ್ ದ್ರೋಹ ಮಾಡಬೇಡ, ಮುಂದೆ ದ್ರೋಹ ಮಾಡಬೇಡ ನೀ.
ನಿಮ್ಮನ್ನ ಆ ಏಜೆನ್ಸಿ ಅವ್ರನ್ನ ಕರ್ತೀನಿ, 3 ದಿನ ಕರ್ತೀನಿ. ಈಗ ಸ್ವಲ್ಪ ಎಲೆಕ್ಷನ್
ಸರ್, ಹೆಂಗಾಕತ್ರಿ ಸರ್? ನಮ್ಮದು ಈಗ ಪರಿಸ್ಥಿತಿ ಆಗತಿ ಬಂದೈತ್ರಿ ಈಗ ರೀ. ನಮ್ಮ ಮಕ್ಕಳನ್ನ ಏನ್ ಮಾಡೋದು ಹೇಳ್ರಿ.
ಸರಿ, ಆಯ್ತು, ಅಷ್ಟು ಮಾಡಿ.
ನಾವು 21 ವರ್ಷ ಆತ್ರಿ ನಾವು ಮಾಡಾಕೈತ್ರಿ, 21 ವರ್ಷ ಆತ್ರಿ.
ಸೊ ವಿಶೇಷ ಮುಖ್ಯ ಅಂದರೆ 16 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದ ಗುತ್ತಿಗೆ ನೌಕರರಿಗೆ ಬಾಕಿ ವೇತನ ಕೊಟ್ಟಿಲ್ಲ. ಅದು ಅಲ್ಲದೆ ಹೆಚ್ಚುವರಿ ಸಂಬಳ ಅಂತ ಅರಿಯರ್ಸ್ ಕೊಟ್ಟಿಲ್ಲ ಮುಂಚೆದೆ. ಆಮೇಲೆ ಲಾಕ್ಡೌನ್ ಅವಧಿಯ ಸಂಬಳ ಇದುವರೆಗೆ ಯಾರಿಗೂ ಕೊಟ್ಟಿಲ್ಲ. ಕಾಲೇಜ್ ಹಾಸ್ಟೆಲ್ದವ್ರಿಗೆ ಕೆಲವೊಬ್ರಿಗೆ ಮಾತ್ರ ಆಗಿದೆ, ಇನ್ನೂ ಕೆಲವೊಬ್ರಿಗೆ ಆಗಿಲ್ಲ ಸರ್. ಸೊ ಅದು ಅಲ್ಲದೆ ಕಿಟ್ಟು ಸೌಲಭ್ಯ ಯಾವುದೇ ರೀತಿ ಕೊಟ್ಟಿರೋದಿಲ್ಲ. ಮತ್ತು ಇನ್ನೊಂದು, 2018ರಲ್ಲಿ ಏನೇನು ನಾವು ಗತಿ ಆಗಿದ್ವಿ, ಆ ಸಂದರ್ಭದಲ್ಲಿ ಏನು ಹೊರಗುತ್ತಿಗೆ ನೌಕರರು ಹೊರಗೆ ತೆಗೆದಿದ್ದಾರೆ. ಈಗ ಬರೋದ್ರಿಂದ ಏನು ಹಾಸ್ಟೆಲ್ ಪ್ರಾರಂಭ ಮಾಡುವಾಗ ಅವ್ರಿಗೂ ಕೂಡ ತಗೋಬೇಕು. ಮತ್ತು ಹಾಸ್ಟೆಲ್ಗಳು ಸ್ಟಾರ್ಟ್ ಆದಮೇಲೆ ನಮ್ಮ ಹೊರಗುತ್ತಿ ನೌಕರನ್ನ ಕೈ ಬಿಟ್ಟರೆ ನಾವು ಉಗ್ರವಾದ ಹೋರಾಟವನ್ನು ಮಾಡೋಕ್ಕಂತೂ ನಾವು ಸಿದ್ಧ ಅಂತೇಳಿ ಈ ಮನವಿ ಮುಖಾಂತರ ನಮಗೆ ತಿಳಿಸ್ತಾ ಇದ್ದೀವಿ. ಸೊ ಅದು ಅಲ್ಲದೆ ನಮಗೆ ಅದು ಅಲ್ಲದೆ ಸರ್, ಮುಖ್ಯವಾಗಿ ಏನು ಕೋವಿಡಲ್ಲಿ ಏನು ಕೆಲಸ ಮಾಡಿದಾರಲ್ರಿ, ಅವ್ರಿಗೆ ಸಂಬಳ ಆಗಿಲ್ಲ, ಅವ್ರಿಗೆ ಸಂಬಳ ಆಗಿಲ್ಲ. ಇನ್ನು ಇದೇ ರೀತಿ ಅವ್ರಿಗೂ ಕೂಡ ಸಂಬಳ ಆಗಿಲ್ಲ. ಅವ್ರಿಗೂ ಕೂಡ ಮಾಡಬೇಕು. ಮತ್ತು ಅತಿ ಶೀಘ್ರದಲ್ಲೇ ನಮ್ಮ ಹೊರಗುತ್ತಿಗೆ ನೌಕರ ಹಣ ಬಿಡುಗಡೆ ಆಗಬೇಕು. ಅದು ಅಲ್ಲದೆ ಮುಖ್ಯವಾಗಿ ಇಲ್ಲಿ ಕರೆಸಿದ್ರೆ ಒಳ್ಳೇದು ಅವ್ರನ್ನ ಟೆಂಡರ್ದವ್ರನ್ನ ಕೂಡ. ಸೊ ಇನ್ನೊಂದೇನೆಂದರೆ, ಮೂರು ಇಲಾಖೆ ಅಧಿಕಾರಿಗಳನ್ನು ಮತ್ತು ಗುತ್ತಿಗೆದಾರನು ಸಂಘದ ಪ್ರತಿನಿಧಿಗಳೊಂದಿಗೆ ತಮ್ಮ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಜಂಟಿ ಸಭೆ ಕೂಡ ಆಗಬೇಕು. ಸೊ ಆ ಸಮಯದಲ್ಲಿ
ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಪ್ರದೀಪ್ ದಳವಾಯಿ ಜಿಲ್ಲಾಧ್ಯಕ್ಷರು, ದ್ವಾರಕಾ ಎದ್ದುಲ್ಪುಡಿ ಜಿಲ್ಲಾ ಉಪಾಧ್ಯಕ್ಷರು, ರೇಣುಕಾ ನಾಗನೂರು ಜಿಲ್ಲಾ ಕಾರ್ಯದರ್ಶಿಗಳು, ಮುಬಾರಕ್ ನಾದಪ್ ಕುಮಾರ್ ಮಾಂಕ್, ಮಲ್ಲಪ್ಪ ಬಾತ್ಮಾರೆ, ಬಸವರಾಜು ಹಾಮತಿ, ರವಿ ಕಾಂಬ್ಳೆ, ಶಿವಾಜಿ ಪಾವರ್, ಶಿವಕ್ಕ ರಾಮದುರ್ಗ ಶೇರಿ ಮತ್ತಿತರರು ಸೇರಿ 200 ಜನ ಭಾಗಿಯಾಗಿದ್ದರು. ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ 5ರಿಂದ SSLC, PUC pass ಅಥವಾ ಫೇಲ್. ವಯೋಮಿತಿ 18ರಿಂದ 35 ವರ್ಷ ಆಗಿರಬೇಕು.
ವೇತನ ಅವರಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ 8792264665 ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ 8792264676.